ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಪ್ಪತ್ತೊಂಬತ್ತು. ಗಾರ್ಡನಿಂಗ್ ಮಾಡೋ ಕೆಲಸದವರನ್ನ ಕರೆದ ಧೃತಿ, ಈ ಬಟ್ಟೆಗಳು ನಿಮಗೆ ಸರಿಯಾಗ್ಬೋದು ಅಣ್ಣ, ತಗೊಳ್ಳಿ ಹಾಕ್ಕೊಳ್ಳಿ ಅಂತ ಕೊಟ್ಲು. ಅವರು ಕೂಡ ಖುಷಿಯಾಗೆ ತಗೊಂಡ್ರು. ಈ ಬಟ್ಟೆಗಳಲ್ಲಿ ಕೆಲವೊಂದು ನನ್ನ ಮಗನಿಗಾಗುತ್ತೆ ಕಣವ, ಅವನಿಗೆ ಕೊಟ್ಟರೆ ಸಂತೋಷ ಪಡ್ತಾನೆ ಅಂತ ಹೇಳಿ ಪಡೆದ್ರು. ಮುಂದೆ ದಿನಗಳು ಎಂದಿನಂತೆ ಸಾಗಿದ್ವು. ಚಾರ್ವಿ ಪಾಟೀಲ್ ಗ್ರೂಪ್ ಆಫ್ ಕಂಪನಿಯಲ್ಲಿ ಅವಳ ಕೆಲಸದ ಕಡೆ ಗಮನ ಕೊಟ್ಟು ಮಾಡ್ತಾಯಿದ್ಲು. ಏನೂ ಕೆಲಸ ಕಲೀದೆ ಬಂದಿದ್ದೋಳು ಇಂದು ಯಾರ ಸಹಾಯವೂ ಪಡೀದೆ ಒಂದೇ ಬಾರಿಗೆ ಏನಾದರೂ ಹೇಳಿದ್ರೆ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಿದ್ಲು. ತನ್ನ ಮನದಲ್ಲಿ ಹರ್ಷನ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಇದ್ರೂ ಕೂಡ ಅದನ್ನು ತೋರಿಸ್ಕೊಳ್ದೇ ಇದ್ಲು. ಅವನು ಆಫೀಸ್ಗೆ ಬಂದಾಗ ಅವನನ್ನು ದೂರದಿಂದಲೇ ನೋಡಿ ಸಮಾಧಾನ ಮಾಡ್ಕೋತಾ ಇದ್ಲು. ಆ ದಿನ ಹರ್ಷ ಆಫೀಸಿಗೆ ಬಾರದೆ ಎರಡನೇ ದಿನವಾಗಿತ್ತು. ಹಿಂದಿನ ದಿನ ತಲೆನೋವು ಅಂತ ಬೇಗ ಆಫೀಸಿಂದ ಹೋಗಿದ್ಲು ಚಾರ್ವಿ. ಯಾಕೆ ಈ ಹರ್ಷ ಸರ್ ಆಫೀಸಿಗೆ ಬರದೆ ಎರಡು ದಿನ ಆಯಿತು? ಯಾವುದಾದ್ರೂ ಮೀಟಿಂಗ್ ಅಂತ ಬೇರೆ ಊರಿಗೆ ಹೋದ್ರಾ? ಅವರನ್ನು ನೋಡದೆ ನನ್ನ ಮನಸ್ಸು ಮಂಕು ಹಿಡಿದಂತೆ ಆಗಿದೆ. ಯಾವುದೇ ಮೀಟಿಂಗ್ ಇದ್ರೂ ನನಗೆ ಗೊತ್ತಾಗಬೇಕಿತ್ತಲ್ಲ ಅಂತ ಅಂದ್ಕೊಂಡ್ಲು. ಯಾಕೋ ಮನಸ್ಸೇ ಸರಿ ಇಲ್ಲ, ಬೆಳಗ್ಗೆಯಿಂದ ಸಂಕಟ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡೋಳು ಸಂಜೆ ಆಫೀಸ್ ಕೆಲಸ ಮುಗಿಸಿ ತನಗೆ ತಿಳಿದಿರುವ ದೇವಸ್ಥಾನಕ್ಕೆ ಹೋದ್ಲು. ದೇವರ ಮುಂದೆ ಎಂದಿಗೂ ಏನನ್ನೂ ಬೇಡ್ದೊಳ್ಳಲ್ಲ. ಇವತ್ತು ದೇವರ ಮುಂದೆ ಕಣ್ಮುಚ್ಚಿ ಬೇಡ್ತಾ ಇದ್ದಿದ್ದು ಒಂದೇ ಒಂದು, ಅದು ತನ್ನ ಹರ್ಷನಿಗೆ ಏನೂ ಆಗ್ಬಾರ್ದು ಅಂತ. ಅವಳಿಗೇ ತಿಳಿದೆ ದೇವರ ಮುಂದೆ ನಿಂತಾಗ ಅವಳ ಕಣ್ಣಿಂದ ನೀರು ಹರಿತು. ಎಂದಿಗೂ ನಿನ್ನ ಮುಂದೆ ನಿಂತು ಈ ಥರ ಬೇಡ್ದವಳಲ್ಲ ದೇವ್ರೆ, ಆದರೆ ಇವತ್ತು ನನ್ನವನಿಗಾಗಿ ನಾನು ಬೇಡ್ತಾ ಇದ್ದೀನಿ, ನನ್ನ ಹುಡುಗನನ್ನ ನೋಡೋ ಹಾಗೆ ಮಾಡು, ಅವನಿಗೇನು ಆಗದೇ ಇರಲಿ ಅಂತ ಬೇಡಿದ್ಲು. ದೇವಸ್ಥಾನಕ್ಕೆ ಚಾರ್ವಿ ಬಂದಾಗಿಂದಲೂ ಅವಳನ್ನೇ ಜೋಡಿ ಕಣ್ಣುಗಳು ಗಮನಿಸ್ತಾ ಇದ್ವು. ಆದರೆ ಅದನ್ನು ಚಾರ್ವಿ ಗಮನಿಸೋ ಸ್ಥಿತಿಯಲ್ಲಿ ಇರಲಿಲ್ಲ. ದೇವರ ಮುಂದೆ ಬೇಡಿದ ಚಾರ್ವಿ ಕಣ್ಣೀರನ್ನ ಒರೆಸ್ಕೊಂಡು ಅಲ್ಲಿಂದ ಹೋದ್ಲು. ಆಫೀಸಿಂದ ಬಂದ ಧೃತಿ ಮತ್ತು ದುಷ್ಯಂತ್ ಇಬ್ಬರು ಫ್ರೆಶ್ ಅಪ್ ಆಗಿ ಒಟ್ಟಿಗೆ ಎಲ್ಲರೂ ಕಾಫಿ ಕುಡಿತಾ ಇದ್ರು. ಕಣ್ಣ ಸನ್ನೆಯಲ್ಲೇ ಅತ್ತೆ ಸೊಸೆ ಮಾತಾಡ್ಕೊಂಡಿದ್ದನ್ನ ಚಂದ್ರಪಾಲ್ ಗಮನಿಸಿದ್ರು. ದುಷ್ಯಂತ್ ಆಫೀಸ್ ವರ್ಕ್ ಇದೆ ಅಂತ ಸ್ಟಡಿ ರೂಮ್ಗೆ ಹೋದ ನಂತರ ಅಲ್ಲೇ ಇದ್ದ ಚಂದ್ರಪಾಲ್ ಅವರು, ಏನದು ಅತ್ತೆ ಸೊಸೆ ಗುಸುಗುಸು ಮಾತು ಅಂತ ಕೇಳಿದಾಗ ಅವರಿಗೂ ಏನನ್ನೋ ಹೇಳಿ ಸಂಭಾಳಿಸಿದ್ರು. ಆದರೆ ನಿಜ ಮಾತ್ರ ಹೇಳಿರಲಿಲ್ಲ. ರಾತ್ರಿ ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಬೇಗನೆ ಅವರವರ ರೂಮನ್ನು ಸೇರ್ಕೊಂಡ್ರು.
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ದುಷ್ಯಂತ್ನ ಕಿವಿಯ ಬಳಿ ಬಂದ ಧೃತಿ, ಹುಟ್ಟುಹಬ್ಬದ ಶುಭಾಶಯಗಳು ಮಿಸ್ಟರ್ ದುರ್ಹಂಕಾರಿ ದುಷ್ಯಂತ್ ಅಂತ ಪಿಸುಗುಟ್ಟಿದ್ಲು. ಅವಳ ಪಿಸುಗುಟ್ಟುವಿಕೆಗೆ ಎಚ್ಚರವಾದ ದುಷ್ಯಂತ್ ನಿಧಾನವಾಗಿ ಕಣ್ಬಿಟ್ಟು ನೋಡ್ದ. ತನ್ನವಳು ಅಷ್ಟು ಹತ್ರ ಇದ್ದಾಗ ಅವನ್ ತಾನೇ ಹೇಗೆ ಸುಮ್ಮನಿರೋಕ್ ಸಾಧ್ಯ? ಅವಳನ್ನ ತನ್ನ ಮೇಲೆ ಎಳ್ಕೊಂಡು, ಏನು ಮಿಸ್ಸಸ್ ನನ್ನನ್ನೇ ದುರ್ಹಂಕಾರಿ ಅಂತೀಯಾ ಅಂತ ಕೇಳ್ದ. ಹೌದು ಮಿಸ್ಟರ್ ದುರ್ಹಂಕಾರಿ, ನೀವು ಯಾವತ್ತಿಗೂ ಹಾಗೆ ಇದ್ರೇನೆ ಚಂದ ಅಂತ ಅವನ ಮೂಗಿಗೆ ಪುಟ್ಟ ಮುತ್ತಿಟ್ಟು, ಹುಟ್ಟುಹಬ್ಬದ ಶುಭಾಶಯಗಳು ರೀ, ಈ ವರ್ಷ ನಿಮ್ಮೆಲ್ಲ ಆಸೆ ಕನಸುಗಳು ಈಡೇರ್ಲಿ ಅಂತ ಮನಸ್ಸು ಪೂರ್ತಿಯಾಗಿ ಹಾರೈಸಿದ್ಲು. ಅವಳ ಸೊಂಟಕ್ಕೆ ಕೈ ಹಾಕಿ ಅವಳ ಕೆನ್ನೆಗೆ ಮುತ್ತಿಟ್ಟವನು, ನಿನ್ ಬಾಯಿಂದ ಈ ರೀತಿ ಹಾರೈಕೆ ಬಂದಿದೆ ಅಂತಂದ್ರೆ ಅದು ನಿಜ ಆಗುತ್ತೆ ಅಂತಾನೆ ಅರ್ಥ ಹನಿ, ಆದರೆ ನೀನ್ ಮನ್ಸು ಮಾಡಬೇಕು ಅಷ್ಟೇ ಅಂತಂದ. ದುಷ್ಯಂತ್ನನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ ಧೃತಿ, ಅಂದ್ರೆ ಅಂತ ಕೇಳಿದ್ಲು. ಅವಳನ್ನ ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಬಂದ ದುಷ್ಯಂತ್, ಹಾಗಂದ್ರೆ ಈ ವರ್ಷ ನಾನು ಅಪ್ಪನ ಪೋಸ್ಟ್ಗೆ, ನೀನು ಅಮ್ಮನ ಪೋಸ್ಟಿಗೆ ಹೋಗೋಣ ಅಂತ ಅಂದ. ಧೃತಿಗೆ ಅವನ ಮಾತಿಂದ ನಾಚಿಕೆಯಾಗಿ ಕೆನ್ನೆ ಕೆಂಪಾಯಿತು. ರೀ, ಏನಿದು ನಿಮ್ಮದು ಪೋಲಿ ಮಾತುಗಳು ಅಂತ ಹುಸಿಗದ್ರದ್ಲು. ಅಯ್ಯೋ, ನಾನು ಪೋಲಿ ಆದ್ರೇನೆ ನಾವಿಬ್ರು ಪೇರೆಂಟ್ಸ್ ಆಗೋದು ಅಂತ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟವನು, ಆಗೋಣ್ವಾ ಅಂತ ಕೇಳ್ದ. ಹ್ಞೂ, ಈಗ ಸಾಕು ನನ್ನನ್ನು ಮುದ್ದಿಸಿದ್ದು, ಈಗ ಎದ್ದೇಳಿ ಅಂತ ಹೇಳಿ ಅವನ ಕೈಗೆ ಬಟ್ಟೆಯೊಂದನ್ನು ಕೊಟ್ಲು. ಛೆ, ನನ್ನ ಹೆಂಡತಿ ಅನ್ರೊಮ್ಯಾಂಟಿಕ್ ಫೆಲೋ, ಬಟ್ಟೆ ತೆಗೆಯೋ ಹೊತ್ತಲ್ಲಿ ಬಟ್ಟೆ ಹಾಕೋ ಅಂತಾಳೆ ನನ್ನ ಬುದ್ದು ಹೆಂಡತಿ ಅಂತ ಅಂದ್ಕೊಂಡೇ ಅವಳು ಕೊಟ್ಟ ಬಟ್ಟೆಯನ್ನು ಹಾಕೊಂಡ ದುಷ್ಯಂತ್. ಅವನ ಗೊಣಗುವಿಕೆ ಅವಳಿಗೂ ಕೇಳಿಸ್ತು. ಆದರೆ ಏನು ಮಾತಾಡದೆ ಅವನ ಕಣ್ಣಿಗೆ ಬಟ್ಟೆ ಕಟ್ಟಿದ್ಲು. ಇದೇನೇ ಧೃತಿ ಅಂದಾಗ, ಇದೆಲ್ಲ ಸರ್ಪ್ರೈಸ್ ಅಂತ ಅವನ ಕೈ ಹಿಡಿದು ಟೆರೇಸಿಗೆ ಕರ್ಕೊಂಡು ಬಂದ್ಲು. ದುಷ್ಯಂತ್ನ ಕಣ್ಣಿನ ಪಟ್ಟಿಯನ್ನು ತೆಗೆಯದೆ ಅವನಿಂದ ದೂರ ಸರಿದು ಕಾಣೆಯಾದ್ಲು ಧೃತಿ. ಧ್ರು ಧ್ರು ಹನಿ ಅಂತ ಕರೆದ್ರೂ ಅವಳು ಆ ಅನ್ಲಿಲ್ಲ, ಹ್ಞೂ ಅನ್ಲಿಲ್ಲ. ಕೊನೆಗೆ ದುಷ್ಯಂತ್ಗೆ ಗಾಬರಿಯಾಗಿ ಅವನೇ ತನ್ನ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನ ತೆಗೆದ. ಧೃತಿ ಅಂತ ಕೂಗ್ದಾಗ ಅಲ್ಲೆಲ್ಲ ಲೈಟ್ಸ್ ಆನ್ ಆಯಿತು. ಮಂಟಪ ಮಾಡಿ ಲೈಟಿಂಗ್ಸ್ ಬೋರ್ಡ್ನಲ್ಲಿ ಹೃದಯಾಕಾರದ ಚಿತ್ರವನ್ನು ಗುಲಾಬಿ ಹೂಗಳಿಂದ ತುಂಬಿಸಿ ಅದರ ಮಧ್ಯೆ ಹ್ಯಾಪಿ ಬರ್ತ್ಡೇ ದುಷ್ ಅಂತ ಬರೆದು ಮಿಂಚಿನಿಂದ ಅಲಂಕಾರ ಮಾಡಿದರು. ಮಂಟಪದ ಸುತ್ತಲೂ ಲೈಟಿಂಗ್ಸ್ ಇಳಿಬಿಟ್ಟಿದ್ರು. ಎಲ್ಲೆಲ್ಲೂ ಅವಂದೇ ಫೋಟೋಗಳನ್ನು ನೇತು ಹಾಕಿದ್ರು. ಅದನ್ನು ನೋಡಿಯೇ ದುಷ್ಯಂತ್ಗೆ ಖುಷಿಯಾಯಿತು. ಹನಿ ಅಂತ ತುಂಬ ಒಲವಿನಿಂದ ಅವಳನ್ನ ಕರೆದ. ಅವನ ಮುಂದೆ ಬಂದು ನಿಂತವಳನ್ನ ಕಂಡು ಮನಸೋತನು ದುಷ್. ಸೈಕಲ್ ಗ್ಯಾಪಲ್ಲೇ ಅವಳು ಕೂಡ ಫ್ಯಾನ್ಸಿ ಸೀರೆ ಉಟ್ಟು ರೆಡಿಯಾಗಿ ಬಂದಿದ್ಲು.
ಇದೆಲ್ಲ ಯಾವಾಗ ಮಾಡಿದೆ, ನೀನು ಇಷ್ಟು ಬೇಗ ರೆಡಿ ಆದ್ಯಾ ಅಂತ ಕೇಳ್ದ. ಹ್ಞೂ, ಅದೆಲ್ಲ ಸರ್ಪ್ರೈಸ್ ಮಿಸ್ಟರ್ ಗಂಡ, ಈಗ ನೀವು ಬನ್ನಿ ಅಂತ ಅವನನ್ನು ಕೇಕ್ ಹತ್ರ ಕರ್ಕೊಂಡು ಹೋದ್ಲು. ದುಷ್ಯಂತ್ ಇಷ್ಟಪಡೋ ರೆಡ್ ವೆಲ್ವೆಟ್ ಹಾರ್ಟ್ ಶೇಪ್ನ ಕೇಕ್ ಅದಾಗಿತ್ತು. ಅದರ ಮಧ್ಯೆಯೂ ವಿಶ್ ಬರೆದಿತ್ತು. ಇದೆಲ್ಲವನ್ನ ನೋಡಿ ಅವನಿಗೆ ಖುಷಿಗೆ ಕಣ್ಣಲ್ಲಿ ನೀರು ಬಂತು. ದುಷ್ಯಂತ್ನ ಕಣ್ಣೀರನ್ನ ನೋಡಲು ಬಯಸದ ಧೃತಿ, ರೀ ಯಾಕೆ ಅಳ್ತಾ ಇದ್ದೀರಾ, ನೀವು ಅಳೋದಕ್ಕ ನಾನಿಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು ಅಂತ ಕೇಳಿದ್ಲು. ಅವಳನ್ನ ನೋಡಿ ಗಟ್ಟಿಯಾಗಿ ತಬ್ಬಿದ Dushyant, thank you my love, you are the most precious gift in my life ಅಂತ ಅವಳ ಹಣೆಗೆ ಮುತ್ತಿಟ್ಟ. ಹುಟ್ಟಿದ ತಕ್ಷಣ ಯಾವ ಮಕ್ಕಳು ನಗೋದಿಲ್ಲ ಧೃತಿ, ಅದಕ್ಕೆ ನಾನು ಕೂಡ ಅತ್ತಿದ್ದು ಅಂತ ಅವಳ ಮೂಗನ್ನ ಎಳ್ದ. ಸರಿ ಸರಿ, ಈಗ ಬನ್ನಿ ಕೇಕ್ ಕಟ್ ಮಾಡಿ ಅಂತ ನಿಲ್ಲಿಸ್ದೋಳು, ಸಾಕು ಸಾಕು ಕದ್ದು ನಮ್ಮಿಬ್ಬರ ರೊಮ್ಯಾನ್ಸ್ ನೋಡಿದ್ದು ಅಂತ ಹುಸಿ ಕೋಪದಿಂದ ಕೂಗ್ದಾಗ, ಯಾರಿಗೆ ಹೇಳಿದ್ದು ಇವಳು ಅಂತ ಸುತ್ತಲೂ ನೋಡಿದಾಗ ಚಂದ್ರಪಾಲ್ ದಂಪತಿಗಳು ಬರ್ತಾ ಇದ್ದಿದ್ದನ್ನ ನೋಡ್ದ. ಪರವಾಗಿಲ್ಲ ಬಿಡಮ್ಮ, ನಿಮ್ದೇನು ಎ ಸರ್ಟಿಫಿಕೇಟ್ ಕೊಡೋ ಸೀನೇನು ನಡೆದಿಲ್ಲ ಅಂತ ಕಿಚಾಯಿಸಿದ್ರು ಗುಣಶೀಲ ಅವರು. ದುಷ್, ಹುಟ್ಟುಹಬ್ಬದ ಶುಭಾಶಯಗಳು ಮಗ್ನೆ, ನೀವಿಬ್ರು ನೂರು ವರ್ಷ ಸುಖವಾಗಿ ಬಾಳಿ ಬದುಕಿ, ಹಾಗೆ ಆದಷ್ಟು ಬೇಗ ನಮಗೂ ಮೊಮ್ಮಗುವನ್ನ ಹೆತ್ಕೊಟ್ಬಿಡಿ, ನಾವಿಬ್ರು ಮನೆಯಲ್ಲಿ ಮಗುವನ್ನ ಆಟಾಡಿಸ್ಕೊಂಡು ಇದ್ಬಿಡ್ತೀವಿ ಅಂತ ಇಬ್ರು ಹಾರೈಸಿ ಅವನಿಗೆ ತಬ್ಬಿ ವಿಶ್ ಮಾಡಿದ್ರು. ಚಂದ್ರಪಾಲ್ ಅವರು ದುಬಾರಿ ಕಾರ್ನ ಕೀ ಅವನ ಕೈಗಿಟ್ರು. ಅದು ಅವನ ಮೋಸ್ಟ್ ಫೇವ್ರೆಟ್ ಕಾರ್ ಕೂಡ ಆಗಿತ್ತು. ಅದನ್ನು ನೋಡಿ thank you dad ಅಂತ ತಪ್ಕೊಂಡ. ಗುಣಶೀಲ ಅವರು ಕೂಡ ತಮ್ಮ ಮಗನಿಗೆ ಅಂತ ವಂಶ ಪಾರಂಪರಿಕವಾಗಿ ಬಂದಿದ್ದ ಚಿನ್ನದ ಹಾರವನ್ನು ಕೊಟ್ಟರು. ಅದನ್ನು ಎಷ್ಟೋ ಬಾರಿ ದುಷ್ಯಂತ್ ಕೇಳಿದ್ದ ಕೂಡ, ಆದರೆ ಅದನ್ನು ಕೊಡೋ ಸಮಯ ಇನ್ನೂ ಬಂದಿರಲಿಲ್ಲ. ಈಗ ಅವನಿಗೆ ಇಪ್ಪತ್ತೆಂಟು ವರ್ಷ ಆಗಿದ್ರಿಂದ ಅದನ್ನು ಕೊಟ್ಟಿದ್ರು. ಖುಷಿಯಾಗಿ ಅದನ್ನು ಹಾಕ್ಕೊಂಡ. ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸ್ದ ದುಷ್ಯಂತ್. ಗುಣಶೀಲ ಮತ್ತು ಚಂದ್ರಪಾಲ್ ಅವರು ಕೇಕ್ ತಿನ್ನುತ್ತಾ ಭಾವುಕರಾದರು. ಅತ್ತೆ ಮಾವ ಯಾಕೆ ಅಳ್ತಾ ಇದ್ದೀರಾ ಅಂತ ಗಾಬರಿಯಾಗಿ ಕೇಳಿದ್ಲು ಧೃತಿ. ಯಾಕೂ ಇಲ್ಲಮ್ಮ, ಕಳೆದ ಮೂರು ವರ್ಷದಲ್ಲಿ ನನ್ನ ಮಗ ಒಂದು ವರ್ಷ ಕೂಡ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿಲ್ಲ. ನಾವು ವಿಶ್ ಮಾಡಿದ್ರು ಕೂಡ ನನ್ನ ಹೆಂಡತಿ ಇಲ್ಲದೇ ಇರೋ ಆಯಸ್ಸು ನಂಗೆ ಯಾಕಮ್ಮ ಅಂತ ಹೇಳಿ ಹೋಗ್ತಾ ಇದ್ದ. ಆಗೆಲ್ಲ ಹೆತ್ತ ಒಡಲು ಎಷ್ಟು ಸಂಕಟ ಪಡ್ತಾ ಇತ್ತು ಗೊತ್ತಾ? ಈಗಲಾದರೂ ಅವನು ಮಾಡಿದ್ದನ್ನು ತಿದ್ಕೊಂಡು ನಿನ್ನ ಜೊತೆ ಖುಷಿಯಾಗಿದ್ದಾನಲ್ಲ, ಅದೇ ನಮಗೆ ಸಂತೋಷ ಅಂತ ಹೇಳಿದ್ರು ಗುಣಶೀಲ. ಧೃತಿಗೂ ಬೇಸರವಾಯಿತು. ದುಷ್ಯಂತ್ನನ್ನ ಕಣ್ಣಲ್ಲೇ ಸುಟ್ಟು ಬಿಡುವಂತೆ ನೋಡಿದ್ಲು. ಆದರೆ ಅವನು ಮಾತ್ರ ಪಾಪದವನಂತೆ ಮುಖ ಮಾಡಿಕೊಂಡು ನಿಂತಿದ್ದ. ಹ್ಞೂ ಗುಣ, ಈಗ ಹಳೇದೆಲ್ಲ ಯಾಕೆ ಹೇಳು, ಬಾ ಅವರಿಬ್ರು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಬರಲಿ, ನಾವಿಬ್ರು ಹೋಗೋಣ, ಪ್ರಣಯ ಪಕ್ಷಿಗಳಿಗೆ ತೊಂದರೆ ಆಗೋದು ಬೇಡ ಅಂತ ಗುಣಶೀಲ ಅವರನ್ನ ಕರ್ಕೊಂಡು ಹೋದ್ರು ಚಂದ್ರಪಾಲ್.
ಈಗ ಟೆರೇಸಲ್ಲಿ ಉಳಿದಿದ್ದು ದುಷ್ಯಂತ್ ಮತ್ತು ಧೃತಿ ಇಬ್ಬರೇ. So Missus Dushyant, what next ಅಂತ ಛೇಡಿಸುವ ಧ್ವನಿಯಲ್ಲಿ ಕೇಳ್ದ ದುಷ್ಯಂತ್. ಬನ್ನಿ ಅಂತ ಅವನನ್ನ ಕರ್ಕೊಂಡು ಟೆರೆಸ್ನ ಇನ್ನೊಂದು ಕಡೆಗೆ ಹೋದ್ಲು ಧೃತಿ. ಟೆರೆಸ್ನ ಮೇಲೆ ಪುಟ್ಟ ಜಾಗ ಇತ್ತು. ಅಲ್ಲಿ ನೋಡಿದಾಗ ದುಷ್ಯಂತ್ಗೆ ಖುಷಿಯಾಗಿ ಧೃತಿಯನ್ನೇ ಅರಳುಗಣ್ಣಿನಿಂದ ನೋಡ್ದ. ಅವನ ನೋಟಕ್ಕೆ ನಾಚಿದವಳು ಹಾಗೆ ನೋಡಬೇಡಿ ಅಂತ ಅವನಿಗೆ ಬೆನ್ನು ಹಾಕಿದ್ಲು. ಅವಳನ್ನು ಹಿಂದಿನಿಂದ ತಬ್ಬಿದ ದುಷ್ಯಂತ್, ಇದು ನನ್ನ ಡ್ರೀಮಲ್ಲಿ ಒಂದಾಗಿತ್ತು ಹನಿ, ಓಪನ್ ರೊಮ್ಯಾನ್ಸ್ ಅಂತಂದ. ಗೊತ್ತು, ಅದಕ್ಕೆ ನೀವು ಯಾವಾಗ ಹೇಳಿದ್ರೂ ನಾನದನ್ನು ಮುಂದೆ ಹಾಕ್ತಾ ಬಂದಿದ್ದು ಅಂತ ಅವನ ಕೆನ್ನೆಯನ್ನು ಸವರುತ್ತಾ ಉಳಿದ್ಲು. ಸಂಪ್ ಇಡೋಕೆ ಮಾಡಿಸಿದ್ದ ಜಾಗದಲ್ಲಿ ಸ್ವಲ್ಪ ಹೆಚ್ಚೇ ಎನಿಸುವಷ್ಟು ಜಾಗವಿತ್ತು. ಟೆರೆಸ್ಗೆ ಬಂದರೆ ಅಲ್ಲಿಂದ ಮೆಟ್ಟಲನ್ನು ಹತ್ತಿ ಅಲ್ಲಿಗೆ ತಲುಪಬೇಕಿತ್ತು. ಈಗ ಅಲ್ಲಿ ಹಾಸಿಗೆ ಹಾಕಿ ಅದರಲ್ಲಿ ಗುಲಾಬಿ ಮತ್ತು ಮಲ್ಲಿಗೆಯಿಂದ ಅಲಂಕಾರ ಮಾಡಿ ಸುತ್ತಲೂ ಕರ್ಟನ್ಗಳನ್ನು ಬಿಟ್ಟು ಮಲಗೋ ಹಾಗೆ ತಯಾರಿ ಮಾಡಿದ್ರು. ತಣ್ಣಗೆ ಬೀಸ್ತಾ ಇದ್ದ ಗಾಳಿಗೆ ತನ್ನವಳನ್ನು ಕರ್ಕೊಂಡು ಬೆಡ್ ಮೇಲೆ ಮಲಗಿಸಿ ಅವಳನ್ನು ಆವರಿಸ್ತಾ ಹೋದ ದುಷ್ಯಂತ್. ತನ್ನವನ ಮುದ್ದಿಸುವಿಕೆಗೆ ಕರಗುತ್ತಾ ಅವನಲ್ಲಿ ಒಂದಾಗಿದ್ಲು ಧೃತಿ. ಕೊನೆಗೂ ದುಷ್ಯಂತ್ನ ಓಪನ್ ರೊಮ್ಯಾನ್ಸ್ ಫ್ಯಾಂಟಸಿಯನ್ನು ಕಂಪ್ಲೀಟ್ ಮಾಡಿದ್ಲು ಧೃತಿ. ಹಾಗಾದರೆ ಹರ್ಷನಿಗೆ ಏನಾಗಿರ್ಬೋದು? ನಿಜಕ್ಕೂ ಚಾರ್ವಿ ಊಹಿಸಿದಂತೆ ಹರ್ಷನಿಗೇನಾದರೂ ಅಪಾಯ ಆಗಿದೆಯಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.